ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಭಾರತೀಯ ವೈದ್ಯರ ಸಂಘ ಹಾಗೂ ಕರ್ನಾಟಕ ರಾಜ್ಯ ವೈದ್ಯಾಧಿಕಾರಿಗಳ ಸಂಘ ರಾಮದುರ್ಗ ಮತ್ತು ಆಯುಷ್ ಫೆಡರೇಷನ್ ಇವರ ಸಹಯೋಗದಲ್ಲಿ ಇಂದು ಮೊನ್ನೆ ನಡೆದ ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಆಸ್ಪತ್ರೆಯಲ್ಲಿ ನಡೆದಂಥ ಆ ಮೌಮಿತಾ ಎಂಬ ಒಬ್ಬ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗೈದಂಥ ವಿಚಾರವಾಗಿ ಇಂದು ರಾಮದುರ್ಗದ ಎಲ್ಲ ವೈದ್ಯರುಗಳು ಸೇರಿ ಒಂದು ಸರ್ಕಾರಿ ಆಸ್ಪತ್ರೆಯಿಂದ ಮಿನಿ ವಿಧಾನಸೌಧದವರೆಗೂ ಪ್ರತಿಭಟನೆಯಲ್ಲಿ ಪ್ರತಿಭಟನೆ ಮಾಡುತ್ತಾ ಹೋಗಿ ರಾಮದುರ್ಗ ತಾಲೂಕಾ ದಂಡಾಧಿಕಾರಿಗಳಾದಂಥ ಪ್ರಕಾಶ್ ಹೊಳಕೋಳ್ ಇವರ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ದಿನೇಶ್ ಗುಂಡೂರಾವ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಏನಪ್ಪಾ ಅಂತಂದರೆ, ವೈದ್ಯರ ಮೇಲೆ ಈ ರೀತಿ ಹಲ್ಲೆಗಳಾಗ್ತಾ ಇರೋದ್ರಿಂದ ವೈದ್ಯ ವೈದ್ಯರಿಗೆ ಒಂದು ರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಅಂತ ಒಂದು ಪ್ರತಿ ಪ್ರತಿಭಟನೆ ಮೂಲಕ ಅವರೊಂದು ಮನವಿಯನ್ನು ಸಲ್ಲಿಸ್ತಾರೆ. ಅದೇ ರೀತಿ ಇದರ ಪ್ರತಿಭಟನೆಯ ಇನ್ನೊಂದು ಭಾಗವಾಗಿ ಎರಡು ದಿನಗಳ ಕಾಲ ಒ ಪಿ ಡಿ ಸೇವೆ ಇರುವುದಿಲ್ಲ, ತುರ್ತು ಸೇವೆಯನ್ನು ಹೊರತುಪಡಿಸಿ ಇನ್ಯಾವುದೇ ಸೇವೆಗಳು ಇರುವುದಿಲ್ಲ. ಎರಡು ದಿನ ಅವರು ಮೌನವಾಗಿ ಪ್ರತಿಭಟನೆಯನ್ನು ನಡೆಸ್ತಾರೆ ಅಂತ ಹೇಳಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡೋಣ.
ದೌರ್ಜನ್ಯವನ್ನು, ಮಹಿಳೆಯರ ಮೇಲೆ ದೌರ್ಜನ್ಯವನ್ನು. Justice for, justice for, justice for, justice for, justice for, justice for. ವೈದ್ಯರ ಮೇಲಿನ ದೌರ್ಜನ್ಯವನ್ನು, ವೈದ್ಯರ ಮೇಲಿನ ದೌರ್ಜನ್ಯವನ್ನು, ವೈದ್ಯರ ಮೇಲಿನ ದೌರ್ಜನ್ಯವನ್ನು, ವೈದ್ಯರ ಮೇಲಿನ ದೌರ್ಜನ್ಯವನ್ನು. We want, we want, we want, we want, we want.
ನೀವು ಸ್ವಲ್ಪ ಹಿಂಗೆ ಆಗ್ಬೇಕಾದ್ರೆ ಹಿಂಗೆ ಹಿಂಗೆ ಬರ್ಬೇಕು.
We want, we want, we want justice for, justice for, justice.
ಎಲ್ಲರಿಗೂ ನಮಸ್ಕಾರ, ತಹಸೀಲ್ದಾರ್ ಸಾಹೇಬ್ರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಯಾಕೆ ಸೇರ್ಕೊಂಡಿವಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದಂಥ ಒಬ್ಬ ನಿಷ್ಠಾವಂತ ವೈದ್ಯೆ ಕುಮಾರಿ ನೌಮಿತಾ, ವೆಸ್ಟ್ ಬೆಂಗಾಲ್ದವರು ಕೆಲಸ ಮಾಡುವಾಗ ಒಂದು ಹೇಯವಾದ ಕೃತ್ಯ ಜರುಗಿ ಅವರು ದುರ್ಮರಣಕ್ಕೆ ಈಡಾಗಿದ್ದಾರೆ. ಅದು ಆಗಬಾರ್ದಾಗಿತ್ತು. ಯಾಕಂದ್ರೆ ಆಸ್ಪತ್ರೆ ಅಂತಂದ್ರೆ ಬಹಳ ಸೇಫೆಸ್ಟ್ ಜಾಗ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅಂತ ಆಸ್ಪತ್ರೆಯೊಳಗೆ ಕೆಲಸ ಮಾಡುವಂತ ಒಬ್ಬ ವೈದ್ಯೆಯನ್ನ ಹೀನಾಯವಾಗಿ ಇವತ್ತು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದ್ದು ಒಂದು ಕಡೆ, ಮತ್ತು ಅದು ಕೊಲೆ ಆಗಿಲ್ಲ ಅಂತ ಹೇಳಿ ಸ್ವಂತ ತಂದೆ ತಾಯಿಗಳಿಗೆ ಮಗಳನ್ನು ತೋರಿಸಲಾರ್ದೆ ಈ ಕೇಸಿನ ಕಾರ್ಯಕ್ರಮವನ್ನೇ ಬೇರೆ ದಿಕ್ಕಿನಡೆಗೆ ಚಲಿಸುವಂತ ಒಂದು ಹುನ್ನಾರ ನಡೆದಿದೆ. ಇವತ್ತು ಮೌಮಿತಾ ಸತ್ಲು, ಮತ್ತೊಂದು ದಿವಸ ಇನ್ಯಾರೋ ಸಾಯ್ಬೋದು. ಈ ತರದ ಘಟನೆಗಳು ವೈದ್ಯರ ಮೇಲೆ ಆದ್ರೆ, ವೈದ್ಯರಂದ್ರೆ ಯಾರು? ನಮ್ಮನ್ನ ಸಮಾಜವನ್ನ ರಕ್ಷಣೆ ಮಾಡುವಂತ ವೈದ್ಯರು. ಆ ವೈದ್ಯರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಭೂಮಿನೇ ಹೊತ್ತು ಉರಿದ್ರೆ ನಾವು ರಕ್ಷಣೆಗೆ ಎಲ್ಲಿ ಹೋಗ್ಬೇಕು ಅಂತ ವೈದ್ಯ ಕೆಲಸವನ್ನು ಮಾಡುತ್ತಿರುವಂತ ವೈದ್ಯ ಮೇಲೆ ಒಂದು ಹೀನಾಯವಾದ ಕೃತ್ಯವನ್ನು ಜರುಗಿಸಿ ಅದನ್ನು ದಿಕ್ಕು ತಪ್ಪಿಸುವಂತ ಕೆಲಸ ನಡೆದಿಲ್ಲ. ಇವತ್ತು ನಮಗೆಲ್ಲರಿಗೂ ನೋಮಿತಾ ಇಲ್ಲ ಇವತ್ತು. ಆದ್ರೆ ನೋಮಿತನ ಹಿಂದೆ ಮತ್ತೆ ಇಂಥ ಕೃತ್ಯಗಳು ನಡೆಯಬಾರ್ದು. ಎಲ್ಲ ಕೆಲಸ ಮಾಡುವಂತ ವೈದ್ಯರಿಗೆ, ಹೆಣ್ಮಕ್ಳು ಇರ್ಬೋದು, ಪುರುಷರಿರ್ಬೋದು, ಎಲ್ಲ ವೈದ್ಯರಿಗೆ ಪ್ರತಿಯೊಬ್ಬರಿಗೂ ಇಂಥ ಒಂದು ದುರ್ಘಟನೆ ನಡೆಯಲಾರದಂತೆ ಸರ್ಕಾರ ನಮಗೆ ರಕ್ಷಣೆಯನ್ನು ಕೊಡಬೇಕು. ಮತ್ತು ಅವಳ ಪರವಾಗಿ ಇವತ್ತು ನಾವೆಲ್ಲರೂ ಬಹಳ ಶೋಕದಲ್ಲಿದ್ದೇವೆ. ಆ ಹೋದಂತ ಆತ್ಮಕ್ಕೆ ಶಾಂತಿ ಸಿಗ್ಲಿ ಮತ್ತು ಅವಳು ಹೋದ್ರು ಸಹಿತ ಇಲ್ಲಿರೋರು ನಾವು ಅವಳ ಆತ್ಮಕ್ಕೆ ಅವಳ ನ್ಯಾಯ ಸಿಗ್ಲಿ, ಅವಳ ಸಾವಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ಎಲ್ಲರ ಪರವಾಗಿ ಬೇಡ್ಕೊತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ನೀವು ಎಲ್ಲರೂ ಒಂದಾಗಿ ಬಂದು ನಮಗೆ ನ್ಯಾಯ ಕೊಡ್ಸ್ರಿ, ಹೆಣ್ಮಕ್ಳಿಗೆ ಬದುಕಲು ಬಿಡ್ರಿ, ವೈದ್ಯರು ನಿರಾತಂಕವಾಗಿ ತಮ್ಮ ಕೆಲಸವನ್ನು ಮಾಡಲು ಅವಕಾಶ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಬೇಡ್ಕೊಳ್ತಾ ಇದ್ದೀವಿ. ಸಾರ್ವಜನಿಕರಲ್ಲೂ ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಇದೇ ಮುಖಾಂತರ ನಾವು ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಖಂಡಿತವಾಗಿ ಅವರು ಅದನ್ನು ಮುಂದೆ ಮುಟ್ಟಿಸಿ ಇದಕ್ಕೊಂದು ನ್ಯಾಯ ಸಿಗುವಂತೆ ಮಾಡಲೆಂದು ತಮ್ಮೆಲ್ಲರ ಪರವಾಗಿ ನಾವು ಅವರಲ್ಲಿ ಕೇಳ್ಕೊಳ್ತೇನೆ. Thank you sir.
We want. We want. We want.
ಇವತ್ತು ಕೋಲ್ಕತ್ತಾದಲ್ಲಿ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ನಡೆದಿರುವಂತಹ ಅತ್ಯಾಚಾರವನ್ನು ಖಂಡಿಸಿ Indian Medical Association Ramdurg branch, ಆಮೇಲೆ ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ರಾಮದುರ್ಗ ವತಿಯಿಂದ ನೀವು ಬಹಳಷ್ಟು ಸಂಖ್ಯೆಯಲ್ಲಿ ವೈದ್ಯಕೀಯ ಸಿಬ್ಬಂದಿಯವರು, ಡಾಕ್ಟರ್ಸು ಎಲ್ಲರೂ ಕೂಡಿ ಬಂದು ಆ, ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿ ಲಿಖಿತವಾಗಿರ್ತಕ್ಕಂಥ ಮನವಿಯನ್ನು ಕೊಟ್ಟಿದ್ದೀರಿ. ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಅವರಿಗೆ ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಲಿಖಿತ ಮನವಿ ಪತ್ರವನ್ನು ತಾವು ಅಡ್ರೆಸ್ ಮಾಡಿ ಕೊಟ್ಟಿದ್ದೀರಿ. ತಮ್ಮ ಈ ಕೋರಿಕೆಯನ್ನ, ಮನವಿ ಪತ್ರವನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ನಾನು ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ. ಇವತ್ತೇ ನಾನು ಕಳಿಸ್ಕೊಡ್ತೀನಿ. Thank you.
Thank you sir.